ಹರಿದಾಸರಿಗಿನ್ನೂ ಸರಿಯುಂಟೆ, ನರಹರಿಯ ದಾಸರಿಗಿನ್ನೂ ಸರಿಯುಂಟೆ ಎಂಬುದೊಂದು ಉಕ್ತಿ. ಹರಿಯ ಚರಣ ಕಮಲಗಳನ್ನೇ ನಂಬಿ ಲೋಕಕ್ಷೇಮಕ್ಕಾಗಿ ಬಾಳಿದ ಹರಿಭಕ್ತರ ಹಾಗೂ ಅವರ ಚರಿತ್ರೆಗಳ ಸ್ಥಾನಮಾನಗಳು ಬಹುದೊಡ್ಡವು. ಪ್ರತಿ ಹರಿದಾಸರ ಜೀವನದಲ್ಲಿ ಜ್ಞಾನ, ಭಕ್ತಿ, ವೈರಾಗ್ಯ, ತ್ಯಾಗ, ನೀತಿ, ನಿಯಮಗಳು ಹಾಸುಹೊಕ್ಕಾಗಿರುತ್ತವೆ. ಸಮಾಜಕ್ಕೆ ಬೇಕಾದ ನೀತಿ ಹಾಗೂ ಆಧ್ಯಾತ್ಮಿಕ ಬೋಧನೆಗಳು ಹರಿದಾಸರ ನುಡಿಗಳಲ್ಲಿ ಎದ್ದು ಕಾಣಿಸುತ್ತವೆ. ಪುರಾಣಗಳಲ್ಲಿ ಪ್ರಸಿದ್ಧರಾದ ದಧೀಚಿ, ಕರ್ಣ ಮುಂತಾದವರು ತಮ್ಮದಾದ ಅಪೂರ್ವ ವಸ್ತುಗಳನ್ನು ಧಾರೆ ಎರೆದು ಮಹಾತ್ಯಾಗಿಗಳು ಎನಿಸಿದ್ದಾರೆ. ಅಂತಹ ಮಹಾನುಭಾವರ ಸಾಲಿನಲ್ಲಿ ಬರುವಂಥವರು ಗೋಪಾಲದಾಸರು. ಇವರು ಭಾಗಣ್ಣದಾಸರು ಎಂದೇ ಪ್ರತೀತಿ ಹೊಂದಿದವರು. ಇವರು ಜಗನ್ನಾಥದಾಸರಿಗೆ ತಮ್ಮ ಆಯುಷ್ಯದಲ್ಲಿ 40 ವರ್ಷ ಧಾರೆ ಎರೆದು ಹರಿಕಥಾಮೃತ ಸಾರದಂತಹ ಉನ್ನತ ಸಾಹಿತ್ಯದ ರಚನೆಗೆ ಕಾರಣೀಭೂತರಾದಂತಹವರು. ಅಂತಹ ಗೋಪಾಲದಾಸರ ಪುಣ್ಯದಿನ ಪುಷ್ಯ ಬಹುಳ ಅಷ್ಟಮಿ ಎಂದು ಬರುತ್ತದೆ. ಇವರ ಆರಾಧನಾ ಮಹೋತ್ಸವ ಹಾಗೂ ಮಧ್ವ ಮತದ ಪ್ರವರ್ತಕರಾದ ನರಹರಿ ತೀರ್ಥರ ಉತ್ತರ ಆರಾಧನೆಯೂ ಸಹ ಇದೇ ದಿನದಂದು ಬೀಳುತ್ತದೆ. ನರಹರಿ ತೀರ್ಥರು ಹರಿದಾಸ ಪರಂಪರೆಯ ಪ್ರವರ್ತಕರೆಂದರೆ ಪ್ರಸಿದ್ಧರಾಗಿದ್ದಾರೆ. ಇಂತಹ ಮಹಾನುಭಾವರುಗಳ ಆರಾಧನಾ ಕಾರ್ಯಕ್ರಮವನ್ನು ತಿರುಮಲದಲ್ಲಿರುವ ಆಸ್ಥಾನ ಮಂಟಪದಲ್ಲಿ ತಿರುಮಲ ತಿರುಪತಿ ದಾಸ ಸಾಹಿತ್ಯ ಯೋಜನೆಯ ವಿಶೇಷ ಅಧಿಕಾರಿಗಳಾದ ಪಂಡಿತ ಶ್ರೀ ಪಗಡಾಲ ಆನಂದ ತೀರ್ಥಾಚಾರ್ಯರು ಹಾಗೂ TTDಯ ಕಾರ್ಯನಿರ್ವಾಹಕರ ಸಹಯೋಗದೊಂದಿಗೆ ಏರ್ಪಡಿಸಲಾಗಿತ್ತು. 21ರಿಂದ 23ರವರೆಗೆ, ಅಂದರೆ ಜನವರಿ 21ರಿಂದ 23ರವರೆಗೆ 3 ದಿನಗಳ ಕಾಲ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದಂತಹ ಸಂದರ್ಭದಲ್ಲಿ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಮತ್ತಿತರ ರಾಜ್ಯಗಳಿಂದ ಹಲವಾರು ಭಜನಾ ಮಂಡಳಿಗಳ ಭಗವತ್ ಭಕ್ತರು ಇದರಲ್ಲಿ ಭಾಗವಹಿಸಿದ್ದರು. ಇದರ ಬಗ್ಗೆ ಒಂದು ವಿಶೇಷ ವರದಿ.
ಹರೇ ಶ್ರೀನಿವಾಸ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಸಸೀತಾ ಮೂಲ ರಾಮಾರ್ಚ ಕೋಶೇ ಗಜಪತಿ ಸ್ಥಿತ ಏನಾನೀತ ನಮಸ್ತಸ್ಮೈ ಶ್ರೀಮನ್ ನೃಹರಿ ಭಿಕ್ಷವೇ. ಗೋಪಪ್ರಕರ ಸಂಕಾಶಂ ಗೋಪಾಲಾರ್ಚನ ತತ್ಪರಂ ಗೋದೇವ ವಂದ್ಯ ಪಾದಾಬ್ಜಂ ಗೋಪಾಲಾಖ್ಯ ಗುರುಂ ಭಜೆ. ಈಗ ನಡೀತಕ್ಕಂಥ 21ನೇ ತಾರೀಕಿಂದ 23ನೇ ತಾರೀಕಿನವರೆಗೆ ಈ ಆಸ್ಥಾನ ಮಂಟಪ ತಿರುಮಲೆಯಲ್ಲಿ ತಿರುಮಲ ತಿರುಪತಿ ದೇವಸ್ಥಾನಗಳು ದಾಸಸಾಹಿತ್ಯ ಪ್ರಾಜೆಕ್ಟಿನ ವತಿಯಿಂದ ಇಲ್ಲಿ ನರಹರಿ ತೀರ್ಥರ ಆರಾಧನೆ ಮತ್ತು ಗೋಪಾಲದಾಸರ ಆರಾಧನೆ ಅಂಗವಾಗಿ ಎಲ್ಲ ಭಗವದ್ ಭಕ್ತರನ್ನು ಭಜನಾ ಮಂಡಳಿಗಳ ಮುಖಾಂತರ ಇಲ್ಲಿಗೆ ಕರೆಕಳಿಸಿ ಅವರಿಗೆ ಒಂದು ಧರ್ಮ ಮಾರ್ಗವನ್ನು, ಭಕ್ತಿ ಮಾರ್ಗವನ್ನು, ಸಾಧನೆಗೆ ಬೇಕಾಗಿರ್ತಕ್ಕಂತಹ ಅವರಿಗೆ ಎಲ್ಲ ವಿಧವಾದ ಪ್ರವಚನಗಳ ಮುಖಾಂತರ ಭಕ್ತಿ ಮಾರ್ಗವನ್ನು, ಈ ಭಕ್ತಿಯಲ್ಲಿ ಭಾಗಣ್ಣ ಅಂತ ಗೋಪಾಲದಾಸರಿಗೆ ಒಂದು ಬಿರುದು ಇದೆ. ಆ ಭಕ್ತಿಯನ್ನು ಭಾಗಣ್ಣ ಅಂದ್ರೆ ಗೋಪಾಲದಾಸರು ಹೇಗೆ ಮಾಡಿದರು, ಭಕ್ತಿ ಮಾಡಿ ಭಗವಂತನ ಪಾದಾರವಿಂದಗಳನ್ನು ಹೇಗೆ ಅವರು ಸೇರಿಕೊಂಡರು ಅನ್ನುವ ಒಂದು ವಿಷಯಗಳನ್ನು ನಮ್ಮ TTD Tirumala Tirupati ದೇವಸ್ಥಾನದ ದಾಸ ಸಾಹಿತ್ಯ ಪ್ರಾಜೆಕ್ಟಿನ ವಿಶೇಷಾಧಿಕಾರಿಗಳಾದ ಶ್ರೀ ಪೂಜ್ಯ ಪಂಡಿತ ಪಗಡಾಲ ಆನಂದ ತೀರ್ಥಾಚಾರ್ಯರ ಒಂದು ಆಧ್ವರ್ಯದಲ್ಲಿ ಮತ್ತು ತಿರುಮಲ ತಿರುಪತಿ ದೇವಸ್ಥಾನಗಳ ವಿಶೇಷ ಆಗಿರ್ತಕ್ಕಂಥ EO ಅವರ ಮೂಲಕ ಇಲ್ಲಿ ಕಾರ್ಯಕ್ರಮಗಳನ್ನು ನಡೆಸಿಕೊಡಲಾಗುತ್ತದೆ.
ಪ್ರಮುಖರನ್ನ ಇಲ್ಲಿ ಕಳಿಸಿದ್ದಾರೆ.
ಇಲ್ಲಿ ಪ್ರವಚನ ಮಾಡ್ಲಿಕ್ಕೆ ಕರೆಸಿರ್ತಕ್ಕಂಥವರು ಹೈದರಾಬಾದಿನ ಜಯತೀರ್ಥಾಚಾರ್ ಪಗಡಾಲ, ಇವರು ಸುಧಾ ಪಂಡಿತರು. ಆಮೇಲೆ ವಿನೋದಾಚಾರ್ ಅವರು ಗುಲ್ಬರ್ಗ ವಾಸಿಗಳು. ನಂತರದಲ್ಲಿ ಲಕ್ಷ್ಮೀನಾರಾಯಣಾಚಾರ್ಯರು ಹೈದರಾಬಾದಿನ ವಾಸಿಗಳು. ಹೀಗೆ ಹಲವಾರು ಜನ ಪಂಡಿತರನ್ನು ಕರೆಕಳಿಸಿ ನರಹರಿ ತೀರ್ಥರ ಮತ್ತು ಗೋಪಾಲದಾಸರ ಒಂದು ಅವರ ಜೀವನ ಚರಿತ್ರೆಯನ್ನು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬೇಕು, ಅವರು ಹೇಳಿರ್ತಕ್ಕಂಥ ಸೂಕ್ತಗಳನ್ನು, ಅವರು ಹೇಳಿರ್ತಕ್ಕಂಥ ಧರ್ಮ ಮಾರ್ಗವನ್ನು ಅವರು ನಮಗೆ ಚೆನ್ನಾಗಿ ಇಲ್ಲಿ ತಿಳಿಸಿ ಕೊಡಲಿಕ್ಕೆ ಬಂದಿದ್ದಾರೆ. ಅವರು ತುಂಬಾ ಚೆನ್ನಾಗಿ ನಿನ್ನೆಯಿಂದ ನಡೆಸಿಕೊಡುತ್ತಾನೆ ಇದ್ದಾರೆ.
ಇವತ್ತು ನಾವು ಕೂತಿರುವಂತಹ ಕ್ಷೇತ್ರ ಈ ಕ್ಷೇತ್ರವಲ್ಲ, ಸಾಕ್ಷಾತ್ ಭೂವೈಕುಂಠ ಕ್ಷೇತ್ರ. ಭೂವೈಕುಂಠ ಅಂದ್ರೆ ನಾವು ಈ ಏಳು ಕೊಂಡಲು ಅಂತ, ಏಳು ಗಿರಿಗಳು, ಏಳು ಬೆಟ್ಟಗಳು ಅಂತ ನಾವು ಕರಿತೀವಲ್ಲ, ಅದರಲ್ಲಿ ಇದು ಏಳನೇದು. ಇದಕ್ಕೆ ವೈಕುಂಠಗಿರಿ ಅಂತ ಕರೀತಾರೆ. ಯಾಕೆ ಅಂತ ಕೇಳಿದ್ರೆ, ಗರುಡ ದೇವರು ವೈಕುಂಠದಲ್ಲಿ ಇರುವಂತಹ ಸ್ವಲ್ಪ ಭಾಗವನ್ನ ತಂದಿದ್ದಾರೆ. ನೋಡಿ, ಪುರಾಣ ನಮಗೆ ತಿಳಿಸ್ತದೆ. ಆ ವೈಕುಂಠದ ಸ್ವಲ್ಪ ಭಾಗವನ್ನು ಇಲ್ಲಿ ತಂದಿಟ್ಟಿದ್ದರಿಂದಾಗಿ ಇದು ಭೂವೈಕುಂಠ ಕ್ಷೇತ್ರ ಅಂತ ಹೇಳ್ತಾರೆ. ಹಾಗಾದ್ರೆ ನಾವೆಲ್ಲಿದ್ದೇವೆ? ವೈಕುಂಠದಲ್ಲಿ ಇದ್ದೇವೆ. ಆ ವೈಕುಂಠ ಕ್ಷೇತ್ರದಲ್ಲಿ ಇದ್ದು ಇಲ್ಲಿ ಸಾಕ್ಷಾತ್ ಪರಮಾತ್ಮ, ಸಚ್ಚಿದಾನಂದ ರೂಪಿಯಾದ ಪರಮಾತ್ಮ, ಸತ್ ಚಿತ್ ಆನಂದ. ಸ್ವಾರಸ್ಯವಾಗಿರ್ತಕ್ಕಂಥ ಒಂದು ವಿಷಯವನ್ನು ನಾವು ತಿಳಿಯಬೇಕಾಗಿದೆ. ಭೂವರಾಹ ಕ್ಷೇತ್ರ, ಈ ಸ್ಥಳಕ್ಕೆ ಅಧಿಪತಿಯಾಗಿರ್ತಕ್ಕಂತಹ ದೇವರು ವರಾಹದೇವರು. ವರಾಹದೇವರು ಭಾಗವತದಲ್ಲಿ ಉಲ್ಲೇಖ ಬರ್ತದೆ. ವರಾಹದೇವರು ಎರಡು ಪ್ರಸಂಗದಲ್ಲಿ ಅವತಾರ ಮಾಡ್ತಾರೆ. ಒಂದು ಮೊದಲನೇ ಪ್ರಸಂಗದಲ್ಲಿ ಅವತಾರ ಮಾಡಿದಾಗ ಆದಿವರಾಹ ಅಂತ ಕರೀತಾರೆ. ಎರಡನೇ ಪ್ರಸಂಗದಲ್ಲಿ ಅವತಾರ ಮಾಡಿದಾಗ
ಈ ಭಜನಾ ಮಂಡಳಿಗಳನ್ನ ಎಲ್ಲಿಂದ ಬಂದ್ಯಾರ, ಎಲ್ಲಿಂದ ಕರೆಸಿದ್ದೀರಾ?
ಈ ಭಜನಾ ಮಂಡಳಿಗಳು ದಾಸ ಸಾಹಿತ್ಯ ಪ್ರಾಜೆಕ್ಟಿನ ಒಂದು ಭಕ್ತರ ಒಂದು ಸಾಗರ ಅಂತಾನೆ ಹೇಳಬಹುದು. ಅವರು ಆಂಧ್ರ, ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ ಈ ಎಲ್ಲಾ ರಾಷ್ಟ್ರಗಳಲ್ಲಿ ನಮ್ಮ ಭಜನಾ ಮಂಡಳಿಯ ಸದಸ್ಯರು ಇದ್ದಾರೆ. ಈಗ ಪ್ರಸ್ತುತ ಗೋಪಾಲದಾಸರ ಆರಾಧನೆಯ ಪ್ರಯುಕ್ತ ಹೈದರಾಬಾದಿನಿಂದ, ಬೆಂಗಳೂರಿನಿಂದ, ಅನಂತಪುರದಿಂದ, ಇನ್ನ ಹಲವು ಅನೇಕ ಪ್ರಾಂತಗಳಿಂದ ಎಲ್ಲ ಭಗವದ್ ಭಕ್ತರು ಇಲ್ಲಿ ಬಂದಿದ್ದಾರೆ.
ಯಾರ್ಯಾರು ಪ್ರಮುಖರು ಇಲ್ಲಿ ಗಾಯನಕ್ಕೆ ಕರೆಸಿದ್ದೀರಾ?
ಇಲ್ಲಿ ದಾಸವಾಣಿ ಕಾರ್ಯಕ್ರಮವನ್ನು ನಡೆಸಿಕೊಡುವುದಕ್ಕೂ ಹಾಗೂ ಬಂದಿರತಕ್ಕಂತ ಭಕ್ತರಿಗೆ ಒಂದು ಸಂಕೀರ್ತನಾ ಕಾರ್ಯಕ್ರಮವಾಗಲಿ, ಅವರಿಗೆ ಹಾಡುಗಳನ್ನು ಶಿಕ್ಷಣ ಶಿಬಿರವಾಗಲಿ ಹೇಳಿಕೊಡುವುದಕ್ಕೆ ಬೆಂಗಳೂರು ವಾಸಿಗಳಾದ ಸಂಧ್ಯಾ ಶ್ರೀನಾಥ್ ಅವರು, ಅರ್ಚನಾ ಕುಲಕರ್ಣಿ ಅವರು, ಇವರು ಬೆಂಗಳೂರು ವಾಸಿಗಳು, RJ ಪರಿಮಳ ಕರ್ನೂಲು ನಿವಾಸಿ, ಆರ್ಗನೈಸರ್ ಆಗಿ ಎಲ್ಲ ಕಾರ್ಯಕ್ರಮವನ್ನು ಆಚಾರ್ಯರ ನಿರ್ದೇಶನದ ಮೂಲಕ ನಡೆಸಿಕೊಡುತ್ತಾರೆ.
ವೈಕುಂಠ ನೀನೇವೇ ಮುಕ್ತಿಯನಗೆ ನೀನೇ ಸಕಲ ತೀರ್ಥ ಯಾತ್ರೆಗಳೆನಗೆ, ನೀನೇ ಇಹ ಪರದಲ್ಲಿ ಕಾಯ್ದವ. ನಾನೆಲ್ಲಿ ನೋಡಲು ನೀನೆ ಕಾಣಿಸುವಿ, ನೀನಿದ್ದ ಸ್ಥಳದಲ್ಲಿ ಸಕಲ ದೇವತೆಗಳು. ನೀನೇವೇ ಫಲಗಳ ಸಕಲರಲ್ಲಿ ಇದ್ದೀಯೇ, ದೀನ ಜನರ ಪಾಲ ಗೋಪಾಲ ವಿಠಲ ಗೋವಿಂದ, ದೀನ ಜನರ ಪಾಲ ಗೋಪಾಲ ವಿಠಲ ಗೋವಿಂದ, ಜ್ಞಾನಿಗಳಿಗೆ ಪ್ರಿಯ ನಿನಗೆ ಜ್ಞಾನಿ ಪ್ರಿಯ.
ಹರೇ ಶ್ರೀನಿವಾಸ. ತಿರುಮಲನಲ್ಲಿ Dasa Sahitya Project ಇದ್ದ ಆನಂದ ತೀರ್ಥಾಚಾರ್ಯ ಕಡೆಯವರಿಂದ Dasa Sahitya Project ಇಂದ ಗೋಪಾಲ್ ದಾಸರ ಆರಾಧನೆ ನಡೀತಾ ಇದೆ. ನಮ್ದು ವಿಜಯ ವಿಟ್ಲ ಭಜನಾ ಮಂಡಳಿ ಜಕ್ಕೂರಿಂದ ಬಂದಿದ್ದೀವಿ. ನಮ್ಮ ಥರ ಎಲ್ಲ ಒಂದು ಏಳೆಂಟು ಭಜನಾ ಮಂಡಳಿಯವ್ರು ಬಂದಿದ್ದೀವಿ. ಇಲ್ಲೆಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಗೋಪಾಲ್ ದಾಸರ ಬಗ್ಗೆ ಪ್ರವಚನ, 3 ದಿನ ಕಾರ್ಯಕ್ರಮ, ದರ್ಶನ ಎಲ್ಲ ನಡೀತಾ ಇದೆ.